ರೀ, ಮನೆಗೆ ತೆಂಗಿನಕಾಯಿ ಮುಗ್ದು ಎಷ್ಟೊಂದ್ ದಿನ ಆಯ್ತು. ನಾಳೆ ಯುಗಾದಿ ಹಬ್ಬ. ಹಾ, ಹಬ್ಬ ಮಾಡಕ್ಕೂ ಒಂದ್ ಕಾಯಿನೂ ಇಲ್ಲ. ಹೋಗಿ ಎಲ್ಲಾದ್ರೂ ಒಂದ್ ಹತ್ತು ಕಾಯಿ ತಗೊಂಬರ್ರಿ.
ಅಯ್ಯೋ, ಎಲ್ ಥರನೇ ಕಾಯ್ದೆ ಬಂಡಾಟ ಆಗೈತಿ. ಯಾರ ತೋಟಕ್ಕೆ ಹೋದ್ರೂ ನಮ್ಮ ಅರ್ಧಾಗೂ ತಾ ಕಾಯಿಲ್ಲ, ನಮ್ಮ ಅರ್ಧಾಗೂ ಕಾಯಿಲ್ಲ ಕಣಪ್ಪ, ನಾವೇ ಬೇರೆ ತಕ್ಕಂದ್ವಿ ಅಂತ ಹೇಳ್ತಾರೆ. ಎಲ್ಲಿಂದ ತರನೇ ಕಾಯ? ಅವು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಒಂದೊಂದು ಹೇಳ್ತಾರೆ. ಹಾಂ, ಏನೋ ಸಣ್ಣ ಪುಟ್ಟವಾದ್ರೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ತಾರೆ. ಅವು ಈಟನ ಇರಲ್ಲ. ಹಾಂ, ಅಂತ ತಂದು ಏನು ಮಾಡ್ತೀಯ? ಹುಡುಕೊಂಡು ಹೋದ್ರೂ ಸಿಗಲ್ಲ. ಕಾಯಿ ಕುಯ್ಯೋ ಇದಾವೆ ಅಂತ ಹೇಳಾರೇ ಇಲ್ವಲ್ಲ. ಹಾಂ, ಈಗ ಏನು ಮಾಡೋದು ಗೊತ್ತಿಲ್ಲ.
ನನಗೆ ನಿಮ್ ಕತೆ ಪುರಾಣ ಬೇಕಾಗಿಲ್ಲ. ಹಾ, ಒಟ್ನಲ್ಲಿ ಹಬ್ಬಕ್ಕೆ ಒಂದ್ ಹತ್ತು ಕಾಯಿ ತರಲೇಬೇಕು ಅಷ್ಟೇನೆ. ಎಷ್ಟಾದ್ರೂ ಆಗ್ಲೇ ಹೇಳು. ಹಾ, ಹಬ್ಬ ಮಾಡೋದ್ ಬೇಡ, ನಾವು ನಲ್ಲರಂತೇನೆ. ಕಾಯಿ ಇಲ್ಲದ ಏನ್ ಮಾಡ್ತೀಯ? ಒಬ್ಬಟ್ಟು ಮಾಡಕ್ಕಾಗಲ್ಲ, ಸಾರ್ ಮಾಡಕ್ಕಾಗಲ್ಲ. ಹ್ಮ್, ಮೊದ್ಲು ಹೋಗಿ ಕಾಯಿ ತಾಂಬರದ್ ಕಲ್ತ್ಕ. ಯಾರ ಹೊಲ್ದಾಗನ ಹೋಗಿ ಕಿತ್ಕೊಂಬ. ಹ್ಮ್, ನನಗೇನ್ ಹೇಳ್ಬೇಡ. ನಾನು ಬಡ್ಕೊಂಡ್ ಬಡ್ಕೊಂಡ್ ಸಾಯ್ತಾ ಇದೀನಿ ಹಂಗೇನೆ. ಹಬ್ಬಕ್ಕೆ ಕಾಯಿ ಇಲ್ಲ ತಾಂಬ ತಾಂಬ ಅಂತ ಒಂದ್ ವಾರದಿಂದ ಹೇಳ್ತಲೇ ಇದೀನಿ. ಈಗ ತಂದೆ ಆಗ ತಂದೆ ಅಂತ ನಾ ಬರೀ ಕತೆ ಹೊಡೆಯೋದ್ರಾಗೆ ಬಂದೆ, ಕಾಯಿ ಒಂದು ತರ್ಲಿಲ್ಲ. ಈ ದಿನ ಅಂತೂ ಹೆಂಗೋ ಅದು ಇದು ಹಾಕ್ಯತ್ತ ಮಾಡ್ತಿದ್ದೆ. ಹ್ಮ್, ನಾನ್ ಕೂಲಿ ಹೋಗಿದ್ದಾಗ ಎಲ್ಲೊಂದಿಲ್ಲೊಂದ್ ಹಿಡ್ಕೊಂಡ್ ಬಂದವ. ಅವನೇ ಎರಡ್ ಮೂರ್ ದಿವಸ ಒಂದ್ ಇಟ್ಟಿಟ್ಟೆ ಹಾಕಿ ಮಾಡ್ದೆ. ಇನ್ನ ಹಬ್ಬಕ್ಕಂತೂ ನಾನಂತೂ ಇದು ಮಾಡಕ್ಕಾಗಲ್ಲ. ಕಾಯಿ ಬೇಕೇ ಬೇಕು ಒಬ್ಬಟ್ಟಿಗಂತೂ. ಹ್ಮ್, ಒಂದೊತ್ತು ಕಾಯ ತಾಂಬರೋಗ್ ಇವತ್ತೇನೆ. ಬೈಗಾಗ ಒಟ್ಟತ್ತಿಗೆ ತೊಂದ್ರೆ ಸರಿ, ಇಲ್ಲ ಅಂದ್ರೆ ನಾಳೆಗೆ ಯಾತೋ ಅಡಿಗೆನೂ ಮಾಡಲ್ಲ, ಹಬ್ಬನೂ ಮಾಡಲ್ಲ ನಾನು. ಹ್ಮ್.
ಆಯ್ತು ಕಣಿ, ಯಾರನ್ನಾದ್ರೂ ಕೇಳಿ ನೋಡ್ತೀನಿ. ಹಾಂ, ಅಲ್ಲ, ನಿಮ್ಮ ಅಣ್ಣ ಯಾರ್ದು ತೋಟ ಐತಮ್ಮ, ಫೋನ್ ಮಾಡಿ ಹೇಳ್ಬೋದು ಘನವಾಗಿ, ಹಬ್ಬಕ್ಕೊಂದು ಹೊತ್ತು ಕಾಯಿ ತಾಂಬ ಅಂತಾನೆ. ಹಾಂ, ಓಹೋ, ನೀನು ನನಗೆ ಹೇಳ್ತೀಯ ಎಲ್ಲನ. ನಿಂತವ್ರ ಮನೆಗೆ ಯಾತು ನೋವಾಗಂಗಿಲ್ಲ.
ಯಾಕ್ ತಂದು ಕೊಡ್ಬೇಕು? ಹಾ, ನನ್ನ ನೀನು ಮದುವೆ ಮಾಡ್ಕೊಟ್ರದು ಹೆಚ್ಚು. ಇನ್ನ ನಿನ್ನ ಹಬ್ಬಕ್ಕೆ ಕಾಯಿ, ಏ, ಅಂಗಡಿ ಸಾಮಾನು ಎಲ್ಲ ತಂದು ಕೊಡ್ತಾರೆ ಹೇಳು. ನೀನೇನು ಮಾಡಬೇಡ, ಅಲ್ಲಾಡಿಸ್ಕೊಂಡು ಕುಕ್ಕೊಂಡ್ಬಿಡು ಸುಮ್ಮನೆ. ಹಾ, ಹೋಗಿ ತಾಂಬರದ್ ಕಲ್ತ್ಕ, ಸುಮ್ಮನೆ ಮಾತಾಡ್ಬೇಡ. ಏನಾದ್ರು ನೀನ್ ಕಾಯಿ ತರ್ಲಿಲ್ಲ ಅಂದ್ರೆ ಉಪವಾಸ. ಹಾ, ನಾಳೆ ಕೆಲನ ಎಲ್ಲಾರ ಮನೆಗೆ ಒಬ್ಬಟ್ಟು ಮಾಡ್ಕೊಂಡು ತಿಂತಿರ್ತಾರೆ, ನೀನು ಬಾಯ್ ಬಾಯ್ ಬಿಡ್ಕೊಂಡು ನೋಡ್ಬೇಕಾಗುತ್ತೆ. ಹಾ, ಹಂಗ ಮಾಡ್ಬಿಡ್ತೀನಿ.
ಆ ಮನೆಯಾಗ ಅಡುಗೆ ಮಾಡ್ಲಿಲ್ಲ ಅಂದ್ರೆ ನೀನ್ ಯಾಕೆ ತಿಂತೀಯ? ಹಾ, ನೀನು ಉಪವಾಸ ಇರ್ಬೇಕಾಗತ್ತೆ ತಾನೇ?
ನನಗೇನು, ಯಾರ ಮನೆಗಾದ್ರೂ ಒಬ್ರ ಮನೆಗೆ ಹೋದ್ರೆ ಉಂಡು ಬರ್ತೀನಿ. ರಸ್ಮಕ್ಕನ ಮನೆಗೋ ಇಲ್ಲ ಗುಂಡಜ್ಜಿ ಮನೆಗೋ ಅಥವಾ ಜಯಮ್ಮನ ಮನೆಗೋ ಯಾರ ಮನೆಗಾನ ಹೋದ್ರೆ ಒಳ್ಳೆ ಒಬ್ಬಟ್ಟು ಕೊಡ್ತೀನಿ ತಿನ್ನೆ ಭಾಗ್ಯಮ್ಮ ಅಂತ ಹೇಳ್ತಾರೆ. ನಾನು ಬ್ಯಾಡ ಕಣೆ, ನಮ್ಮ ಮನೆಗೂ ಮಾಡಿದೀನಿ ಅಂತ ಹೇಳ್ತೀನಿ. ಪರವಾಗಿಲ್ಲ ತಿನ್ನು, ನಿಮ್ಮ ಮನೆಗೆ ಇದ್ರು ಇರ್ತವೆ ಅಂತ ಹೇಳ್ತಾರೆ, ಬಲ ಅಂತ ಮಾಡ್ತಾರೆ. ಹಂಗೇನೆ ಎರಡು ಒಬ್ಬಟ್ಟು ತಿನ್ನು, ಒಂದ್ ಇಟೆ ಇಟ್ಟು ಅನ್ನ ಇಕ್ಕರಿ ಅಂತ ಇಕ್ಕಿಸ್ಕೊಂಡು ಉಂಡು ಬರ್ತೀನಿ. ಹಾ, ನನ್ನ ಬಗ್ಗೆ ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ ಯೋಚನೆ ಮಾಡು, ನಿನ್ ಹೊಟ್ಟೆ ಸಿಹಿಯದು. ನಾನೇನು ಹೊಟ್ಟೆಸ್ಕೊಂಡು ಹಂಗೆ ಇರಲ್ಲ. ನಮ್ಮ ಮನೆ ಮಾಡ್ಲಿಲ್ಲ ಅಂತ ಯಾರ ಮನೆಗಾದ್ರೂ ಉಪಾಯ ಮಾಡಿ ಉಂಡು ಬರ್ತೀನಿ. ಹಾ.
ಲೇ, ಏನೇ ನೀನು ಗಂಡನ್ಗೆನೆ ಉಪವಾಸ ಕೆಡವಿ ನೀನು ಉಂಡು ಬರ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಇದು ಸರಿ ಅನ್ಸುತ್ತಾ?
ಮತ್ ನಾನು ಹೇಳ್ದಂಗೆ ಹೊತ್ತು ಕಾಯಿ ತಾಂಬ ಅಷ್ಟೇ. ಹಾ, ಎಲ್ಲರ ಮನೆಗೂ ಮಾಡ್ದಂಗೆ ನಾಳೆಗೆ ನಾನು ಯುಗಾದಿ ಹಬ್ಬ ಮಾಡಿ ಪೂಜೆ ಮಾಡಿ ಒಬ್ಬಟ್ಟು, ಸಂಡಿಗೆ, ಹಪ್ಪಳ, ಪಕಡ ಎಲ್ಲ ಮಾಡ್ತೀನಿ. ಹಾ, ಇಲ್ಲ ಅಂದ್ರೆ ಏನು ಇಲ್ಲ, ಬರೀ ನೀರ್ ಕುಡ್ಕೊಂಡು ಓಡಾಡ್ಬೇಕು ನೀನು. ಹಾ, ಹೋಗು ಸುಮ್ಮನೆ ಜಲ್ ಜಲ್ದು.
ಆಯ್ತಾಯ್ತು, ತತ್ತೀನಿ. ಎಲ್ಲಾದ್ರೂ ಒಂದ್ಸಿ ತಗೊಂಬತ್ತೀನಿ. ಒಂದು ಹತ್ತು ಕಾಯಿ ಅಲ್ದಿದ್ರು ಐದಾದ್ರೂ ತಗೊಂಬಂದೇ ಬರ್ತೀನಿ.
ಏನ್ ಬಾಗಿಂದ ಅಕ್ಕ, ಅಣ್ಣಂಗೆ ಆ ತರ ಬೈತಾ ಇದ್ರಿ ಯಾಕೆ? ಮನೇಲಿ ಹಬ್ಬಕ್ಕೆ ಕಾಯಿ ಇಲ್ವಾ?
ಓ ಕಣೆ ಬನು ನೋಡಿ, ಅಯ್ಯೋ ಕಾಯಿ ಅಂತೂ ವಿಪರೀತ ರೇಟ್ ಆಗ್ಯವೆ. ನಮ್ಮ ಒಂದ್ ಐದಾರು ಮರ ಇದಾವಮ್ಮ, ಒಂದೇ ಒಂದಿಲ್ಲ ಹೋಗತ್ತ. ಅದಕ್ಕೆ ನನಗೂನು ಹಬ್ಬ ಮಾಡಕ್ ಕಾಯಿಲ್ಲ. ನಾನು ಹೇಳ್ತಲೇ ಇದ್ದೀನಿ ವಾರದಿಂದ ಹಬ್ಬ ಕಾಯಿಲ್ಲ ಹಬ್ಬ ಕಾಯಿಲ್ಲ ತಾಂಬರಪ್ಪ ತಾಂಬರಪ್ಪ ಅಂತನ. ನಾಳೆ ಹಬ್ಬ ಇಟ್ಕೊಂಡು ಇವತ್ತಾದ್ರೂ ಕಾಯಿ ತರಬೇಕು ಬೇಡವ ಹೇಳಿ. ಅದಕ್ಕೆ ನನಗೆ ಸಿಟ್ಟು ಬಂತು, ಹಬ್ಬ ಮಾಡಲ್ಲ ಅಂತ ಹೇಳ್ದೆ. ಅದಕ್ಕೆ ತೊತ್ತೀನಿ ಎಲ್ಲ ಹುಡಿಕೊಂಡು ಅಂತ ನಮ್ಮ ಅಯ್ಯಪ್ಪ ಹೋತು. ಹಾ ಹೇಳತ್ತ ಕಾಯಿ ರೇಟ್ ಏನಾಗೈತೆ ತಾಯಿ? ಹಾ ಒಂದ್ ಕಾಯಿ ನಲ್ವತ್ತು ಐವತ್ತು ಹೇಳ್ತಾರೆ. ಏ ಹೇಳತ್ತ, ಹಿಂಗಾದ್ರೆ ಹೆಂಗ್ ನಾವು ಜೀವನ ಮಾಡೋದು? ಹ್ಞೂ ಕಣೆ ಭಾಗ್ಯಮ್ಮ, ನಮ್ಮ ಮನೆಗೂ ಕಾಯಿ ಇಲ್ಲಮ್ಮ. ನಾನು ನಮ್ಮ ಅಯ್ಯಪ್ಪಗೆ ಹಂಗೆ ಹೇಳಿದ್ದೀನಿ, ಹಾ ನಾಳೆ ಕಾಯಿ ಇಲ್ಲ ಹಬ್ಬಕ್ಕೆ ತಗೊಂಬ ಅಂತ ಹೇಳಿ ನಾನು ಕಳಿಸ್ತೆ. ಹ್ಞೂ ನಮ್ಗೇನು ಅಂತದೇನು ಇದಿಲ್ಲ, ದುಡ್ಡು ಐತಲ್ಲ ನಮ್ಮ ಅಯ್ಯಪ್ಪಂತಾಗೆ ತಾಂಬರುತ್ತೆ. ಹಾ ನಿನ್ಗೇನಮ್ಮ ದುಡ್ಡು ಐತೆ, ನಿನ್ ಮಗ ದುಡಿತಾನೆ, ಮಗಳು ಏನೋ ಬ್ಯೂಟಿ ಪಾರ್ಲರ್ ಪಾರ್ಟಿ ಪಾರ್ಲರ್ ಅಂತ ಹೇಳಿ ಇಕ್ತೀನಿ ಅಂತ ಹೇಳಿ ಅದೇ ಆತ ಕಲಿತಾಳೆ. ಇನ್ನೇನ್ ನಿನ್ಗಿನ್ ಯಾವ ಖರ್ಚಿಲ್ಲ ಏನೂ ಇಲ್ಲ. ಹಾ ತತ್ತ ನಿನ್ ಗಂಡ ಎರಡು ವರ್ಷ ಬೇರೆ ಕರ್ಕ ಕಟ್ಕೊಂಡಿದೀಯ, ಹಾಲ್ ಕರ್ದ ಹಾಕ್ತೀಯ ನೀನು ನಿನ್ ಗಂಡನ ಸೇರ್ಕೊಂಡು ತತ್ತಾರೆ. ಅದೇ ನನ್ ಗಂಡ ನೋಡಲಿ, ಹಾ ದುಡ್ಡಿಲ್ಲ ದುಡ್ಡಿಲ್ಲ ಅಂಬುತ್ತಯ್ಯಪ್ಪ, ಹಬ್ಬಕ್ಕಾದ್ರೆ ತಾಂಬರಗು ಅಂತಾನ ಏಳು ಕಳ್ಸಿದೀನಿ. ಏನ್ ಮಾಡೋದು ಹೇಳು? ಹಾ ಕಾಯಿಲ್ಲ ಅಂದ್ರೆ ಹಬ್ಬ ಮಾಡಕ್ಕಾಗುತ್ತೆ? ಹೌದು ಭಾಗ್ಯಂದಕ್ಕ, ನಮ್ದು ಕೂಡ ಹಬ್ಬ ನಾಳೆ ಇಲ್ಲ ನಾಡ್ದಿದೆ. ಹಾ ನಮ್ದಕ್ಕೆ ಕೂಡ ಕಾಯೇ ಇಲ್ಲ. ನಮ್ದು ಯಜಮಾನ್ರು ವ್ಯಾಪಾರ ಮಾಡ್ಲಿಕ್ಕೆ ಹೋಗವ್ರೆ ಇವತ್ತುನು. ಹಾ ಹಬ್ಬ ಅಲ್ವಾ, ಅದಕ್ಕೆ ಎಲ್ಲ ಬಟ್ಟೆ ಎಲ್ಲ ತಗೋತಾರೆ ಯುಗಾದಿ ಹಬ್ಬಕ್ಕೆ, ರಂಜಾನ್ ಹಬ್ಬಕ್ಕೆ ಅಂತ ಹೇಳಿ ನಮ್ದು ಯಜಮಾನ್ರು ಬಟ್ಟೆ ಮಾಡ್ಲಿಕ್ಕೆ ಹೋಗಿದ್ದಾರೆ ಇವತ್ತುನು. ನಾನು ಅಲ್ಲಿ ಯಾರಾದ್ರೂ ಯಾರಾದ್ರೂ ಯಾರ್ದಾದ್ರೂ ತೋಟದಲ್ಲಿ ಕಾಯಿದೆ ತಗೊಂಬ ಅಂತ ಹೇಳಿದೀನಿ ನಮ್ದು ಯಜಮಾನ್ರಿಗೆ. ಹಾ ತರ್ತಾರೋ ಹೆಂಗೋ ಗೊತ್ತಿಲ್ಲ. ಓ ಏನ್ರೇ ಜಯಮ್ಮ ಭಾಗ್ಯಮ್ಮ ಬಾನು ಏನೋ ಮೀಟಿಂಗ್ ಮಾಡ್ತಾ ಇದ್ದೀರಾ? ಹಾ ನೆಲಕರಣೆ ಎಲ್ಲ ಆತೇನೆ ಭಾಗ್ಯಮ್ಮ? ಇನ್ನ ಇಲ್ಲಮ್ಮ, ಪಾತ್ರೆ ಗೀತ್ರೆ ಎಲ್ಲ ತಿಕ್ಕೊಂಡು ಬಂದೆ ಅಲ್ಲಿ ಟ್ಯಾಂಕಿಂದ ತಗೊಂಡೋಗಿ. ಈಗ ನೆಲ ಒರೆಸ್ಬೇಕು, ನೆಲ ಒರೆಸಿ ದೇವ್ರ ಗುಡೆಲ್ಲನ ಒರೆಸಿ ಇಕ್ಕಬೇಕು. ನನ್ನ ಗಂಡಗೆ ಕಾಯಿ ತರ ಕೇಳ್ತಿದ್ದೆ, ಕಾಯಿ ಇರ್ಲಿಲ್ವಲ್ಲ, ಅದಕ್ಕೆ ಕಾಯಿ ರೇಟು ಈ ರೇಟ್ ಹಾಕು ಕಣೈತೆ, ಹಿಂಗಾದ್ರೆ ಹಬ್ಬ ಮಾಡೋದು ಹೆಂಗೆ ಅಂತ ಮಾತಾಡ್ತಿದ್ವಿ. ಹಾ ನಾನು ನನ್ನ ಗಂಡಂಗೆ ಬೈದು ಹೇಳ್ದೆ, ಹಬ್ಬ ಮಾಡಲ್ಲ ನಾನು ಕಾಯಿ ತೆಗ್ದಿದೆ ಅಂತ. ಅದಕ್ಕೆ ಅಯ್ಯಪ್ಪ ಹೋತು. ಜಯಮ್ಮಂತಾಗೇನಮ್ಮ ದುಡ್ಡೈತೆ, ಗಂಡ ತಾಂಬತ್ತಾನೆ, ಐವತ್ತಾದ್ರೂ ಆಗ್ಲಿ ನೂರಾದ್ರೂ ಆಗ್ಲಿ ತಂದು ಮಾಡ್ತಾರೆ. ಆದ್ರೆ ನಮ್ಮಂತಾರು ಎಲ್ ತರಕ್ಕಾಗುತ್ತೆ ಹೇಳಮ್ಮ? ಐವತ್ತು ಅರವತ್ತು ರೂಪಾಯಿ ಒಂದೊಂದು ಕಾಯಿ ಆದ್ರೆ ಹೇಳೆ ಲಸ್ಮಕ್ಕ. ನಿಮ್ಮ ಮನೆಗೆ ನಾನು ಒಂದು ಹತ್ತು ಇದ್ವೇನೆ ಲಸ್ಮಕ್ಕ ಕೊಡಿ. ಏ ನಮ್ಮನೆಗೂ ಇಲ್ಲಮ್ಮ, ನಾನೇನೆ ನಮ್ಮ ಅಣ್ಣಗೆ ಹೇಳಿದ್ದೆ. ನಮ್ಮ ಅಣ್ಣ ನೆನ್ನೆ ಬಂದಿದ್ದ, ಒಂದೊತ್ತು ತಂದಿದ್ದ, ನಮ್ಮ ಹಬ್ಬಕ್ಕೆ ಕಾಯಿಲ್ಲ ತಕೊಂಬಾರೋ ಏಣ ನಿಮ್ಮ ಊರಾಗ ಇದ್ದೇ ತೀರ ದುಡ್ಡು ಕೊಡ್ತೀನಿ ಅಂತ ಅಂದಿದ್ದೆ, ತಂದಿದ್ದ ಒಂದೊತ್ತು. ಹ್ಮ್ ಅವು ಎಷ್ಟು ನಲ್ವತ್ತು ರೂಪಾಯಿಗೆ ಒಂದು ಏನೋ ಅಂತಿ. ಹ್ಮ್ ದುಡ್ಡು ಕೊಟ್ಟೆ ತಂದಿದ್ದ. ನಮ್ಮ ಅಣ್ಣ ಇರೋವನು ಮರ ಇದಾವೆ ಒಂದ್ ಐವತ್ತರವತ್ತು, ಅದ್ರಾಗೂ ಕಾಯಿ ಒಂದೇ ಒಂದ್ ಬಿಟ್ಟಿಲ್ವಂತೆ. ಯಾಕಮ್ಮ ಈ ಸಲ ತೆಂಗಿನ ಗಿಡ ಯಾಕೆ ಹಿಂಗಾದ್ವು? ಆಲೆ ಒಂದು ಮೂರ್ ನಾಲ್ಕು ತಿಂಗಳಾತಮ್ಮ ನಮ್ಮ ಅಣ್ಣ ಇರ್ ಕಳ್ಸಿ ಮೂರ್ ನಾಲ್ಕು ತಿಂಗಳಾತಂತೆ, ಈಗಲೂ ಒಂದೇ ಒಂದ್ ಕಾಯಿ ಇಲ್ವಂತೆ. ಎಲ್ಲ ನಮ್ಮ ಮರಗಳು ಬೋಡ ಅಂತೆ, ಎಲ್ಲ ಸುಳಿ ಎಲ್ಲ ಒಣಗ್ಯವೆ ಅಂತ ಹೇಳ್ತಿದ್ದ. ಹ್ಮ್ ಇದ್ಯಾಕೆ ಹಿಂಗಾತು? ಹಾ ಕಾಯಿ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆತಮ್ಮ. ಅವಾಗ ಹಂಗೇನೆ ಹತ್ತು ರೂಪಾಯಿ ಹದಿನೈದು ರೂಪಾಯಿಗೆ ಒಂದೊಂದು ಸಿಗಾವು, ಈಗ ಐವತ್ತು ಅರವತ್ತು ಹೇಳ್ತಾರೆ. ಹಾ ಅಯ್ಯೋ ಅಲ್ಲ, ಎಲ್ಲಾರು ತೆಂಗಿನ ಗಿಡ ತೆಗೆದಾಕಿ ಎಲ್ಲ ಇವಾಗ ಅಡಿಕೆ ಗಿಡ ಅಡಿಕೆ ಗಿಡ ಅಂತ ಹೇಳಿ ಎಲ್ಲ ಅಡಿಕೆ ಗಿಡ ಇಕ್ಕವ್ರಿ. ಹಾ ಮತ್ ಕಾಯಿ ರೇಟ್ ಆಗದೆ ಇನ್ನೇನಾಗುತ್ತೆ? ಅದು ಅಲ್ದೇನೆ ಮಳೆ ಬೇರೆ ಬಂದಿಲ್ಲ ಸರಿಯಾಗಿ, ಕಾಲಕ್ಕೆ ತಕ್ಕಂಗೆ ಮಳೆ ಬರಲ್ಲ. ತೆಂಗಿನ ಗಿಡದಾಗ ಇರೋ ತೆಂಗಿನ ಮರಗಳಾಗುನು ಎಲ್ಲ ಒಣಗಿ ಬರೇ ಮರಗಳು ಇದಾವ ಅಷ್ಟೇನೆ, ಕಾಯಿ ಒಂದೇ ಒಂದಿಲ್ಲ, ಒಂದ್ ಎಳ್ನೀರಿಲ್ಲ. ಹಾ ಹಿಂಗಾದ್ರೆ ಹೆಂಗಪ್ಪ ಜೀವನ? ಹಾ.
ಹ್ಞೂ ಕಣಮ್ಮ, ಈಗಂತೂ ಯಾವ ಊರ್ಗನ ಹೋಗು, ತೆಂಗಿನ ಮರಗಳು ತಮ್ಮ ತೆಂಗಿನ ತೋಟಗಳು ಕಾಣಿಸೋದೇ ಇಲ್ಲ. ಬೋರೇ ಅಡಿಕೆ ಗಿಡ ಅಡಿಕೆ ಗಿಡ. ಹಾ, ಬೋರ್ ಹಾಕಿಸ್ತಾರೆ, ಒಂದೂವರೆ ಇಂಚ್ ಎರಡು ಇಂಚ್ ನೀರ್ ಬಿದ್ರು ಡ್ರಿಪ್ ಮಾಡ್ಸೋದು ಅಡಿಕೆ ಗಿಡ ಇಕ್ಕದು, ಡ್ರಿಪ್ ಮಾಡ್ಸೋದು ಅಡಿಕೆ ಗಿಡ ಇಕ್ಕದು. ತೆಂಗಿನ ಗಿಡಗಳನ್ನ ಎಲ್ಲಾನ ಔಷಧಿ ಹಾಕಿ ಹಾ ಒಣಗಂಗ್ ಮಾಡ್ತಾರೆ ಕೆಲವರು. ಹ್ಮ್, ಚೆನ್ನಾಗಿರೋ ತೆಂಗಿನ ಮರಗಳು ನಮ್ಮೂರಾಗೇನೆ ತಾಳಮ್ಮ. ಅದೇ ಅವನು ಇವನಿಲ್ವೇ ಶಂಕರ, ಅವನವು ಯೋಸು ಒಂದ್ ಐವತ್ತರವತ್ತು ತೆಂಗಿನ ಗಿಡ ಅಂತೆ. ಅಡಿಕೆ ಗಿಡ ಇಕ್ಕಕ್ಕಂತ ಹೇಳಿ ಯಾತ ಔಷಧಿ ಸಿಗುತ್ತಂತೆ ತಂದು ಬುಡಕೆಲ್ಲನ ದೊಗ್ದು ಇಕ್ಕವನಂತೆ, ತೆಂಗಿನ ಗಿಡ ಎಲ್ಲ ಒಣಗ್ಯವೆ. ಹ್ಮ್ ನೋಡಮ್ಮ, ಅಡಿಕೆ ಗಿಡ ಇಕ್ಕಕ್ಕೆ ತೆಂಗಿನ ಗಿಡನೇ ಸಾಯಿಸವ್ರೆ. ಏನ್ ಮಾಡಕ್ಕಾಗಲ್ಲ ಬಾಗಿಂದ ಅಕ್ಕ. ಹಾ, ಈಗ ಎಲ್ಲ ಅಡಿಕೆ ತೋಟದಲ್ಲಿ ತುಂಬಾ ಲಾಭ ಇದೆ ಅಲ್ವಾ? ಅದು ಅದೇ ಒಂದ್ಸಲ ಅಡಿಕೆ ಗಿಡ ಬೆಳೆಸ್ಬಿಟ್ರೆ ಸಾಕು, ಫಸ್ಲಿಗೆ ಬಂದ್ರೆ ಆಮೇಲೆ ವರ್ಷ ವರ್ಷ ದುಡ್ಡು ಎಣಿಸ್ತಾ ಇರ್ಬೋದು ಲಕ್ಷ ಲಕ್ಷ. ಅದಕ್ಕೆ ಎಲ್ಲರೂ ತೆಂಗಿನ ಗಿಡ ತೆಗ್ದಾಕ್ಬಿಟ್ಟು ಈಗ ಅಡಿಕೆ ತೋಟ ಮಾಡ್ಕೊಂಡಿದ್ದಾರೆ. ಹಾ, ಅಡಿಕೆ ತೋಟದಲ್ಲಿ ದುಡ್ಡು ಬಂದ್ರೆ ತೆಂಗಿನಕಾಯಿನೂ ತರ್ಬೋದು, ಎಲ್ಲ ತರ್ಬೋದು ಅಂತ ಈಗ ಆ ತರ ಎಲ್ಲ ಅಡಿಕೆ ಗಿಡ ಇಕ್ತಾ ಇದಾರೆ ಎಲ್ರು. ಹಾ, ಏನ್ ಮಾಡೋದು ಹೇಳು? ಹಾ, ಹಿಂಗೆ ಆದ್ರೆ ತೆಂಗಿನಕಾಯಿ ರೇಟು ನೂರು ರೂಪಾಯಿಗೆ ಹೋದ್ರು ಹೋತೆ. ಹಾ, ಆಲೇನೆ ಈಗ ಒಂದ್ ಮೂರ್ ನಾಲ್ಕು ತಿಂಗಳಿಂದನ ಕಾಯ್ದು ಬರ ಬಂದ್ಬಿಟ್ಟೈತಮ್ಮ. ಯಾರನ್ನು ಕೇಳಿರುನು ನಮ್ಮಲ್ದಾಗೂ ತೆಂಗಿನಕಾಯಿ ಇಲ್ಲ, ನಮ್ಮಲ್ದಾಗೂ ತೆಂಗಿನಕಾಯಿ ಇಲ್ಲ. ಒಂದ್ ಕಾಯಿ ಇದ್ರೆ ಕೊಡ್ತೀರಾ, ಒಂದ್ ಕಾಯಿ ಇದ್ರೆ ಕೊಡ್ತೀರಾ ಅಂತಾರೆ. ಎಲ್ಲ ನಾ ದೇವಸ್ಥಾನಕ್ಕೆ ಹೋದ್ರುನು ಅಲ್ಲೂ ಐವತ್ತು ಅರವತ್ತು ಹೇಳ್ತಾರೆ ಒಂದ್ ತೆಂಗಿನಕಾಯಿನ. ಹಾ, ಹಿಂಗೆ ಆದ್ರೆ ತೆಂಗಿನಕಾಯಿ ಬೆಲೆ ಅಂತೂನು ಗಗನಕ್ಕೆ ಹೋಗುತ್ತೆ, ಹಬ್ಬ ಅಂತೂನು ಮಾಡಕ್ಕೆ ಆಗಲ್ಲ. ಹಾ, ಅಯ್ಯೋ ಬೆಂಗಳೂರಾಗಂತೂನು ಐವತ್ತು ರೂಪಾಯಿ ಅಂತೆ ಒಂದ್ ತೆಂಗಿನಕಾಯಿ. ಹ್ಮ್, ನನ್ ತಂಗಿ ಬೆಂಗಳೂರಾಗ ಅಲ್ವೇನೆ ಲಸ್ಮಕ್ಕ ಇರೋದು, ಅವಳು ಹೇಳ್ತಿದ್ಲು, ಯಾಕ ಒಂದ್ ಹತ್ತು ಹದಿನೈದು ತೆಂಗಿನಕಾಯಿ ಕೊಟ್ಟು ಕಳ್ಸಿ, ಇಲ್ಲಿ ಐವತ್ತು ಅರವತ್ತು ಹೇಳ್ತಾರೆ, ತೆಂಗಿನಕಾಯಿ ಸಿಗದೇ ಇಲ್ಲ, ಅದು ಇಟ್ಟಿಟ್ಟಿರ್ತವೆ, ಅವಕ್ಕೆ ಐವತ್ತು ಅರವತ್ತು ಹೇಳ್ತಾರೆ, ನಮ್ಗಂತೂ ತೆಂಗಿನಕಾಯಿ ಕೊಂಡ್ಕೊಂಬಕ್ಕಾಗಲ್ಲ, ನಿಮ್ಮೂರಾಗನ ಇದ್ರೆ ತಗೊಂಡ್ ಕಳ್ಸು, ದುಡ್ಡು ಕಳಿಸ್ತೀನಿ, ಫೋನ್ ಪೇ ಮಾಡ್ತೀನಿ ಅಂತ ಹೇಳ್ತಾಳೆ. ಅಯ್ಯೋ ತಾಯಿ, ಇಲ್ಲೇ ಇಲ್ಲ ಕಣ್ತಾಯಿ, ನಮ್ಗೆ ಇಲ್ಲ, ಇನ್ ನಿನ್ಗಿನ್ನೆಲ್ಲಿಂದ ಕಳ್ಸೋಣ ಅಂತ ನಾನು ಹೇಳ್ದೆ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ, ಚಿರ ಊರಿಗೆ ಬಾ, ಹಬ್ಬಕ್ ಬತ್ತಿಯಲ್ಲ, ಅವಾಗೆಲ್ಲನ ಯಾರ್ ತಗನ ಇಸ್ಕೊಂಡು ಕೊಡ್ತೀನಿ, ತಾಂಡೋಗ್ವಿ ಅಂತ ಹೋಗ್ಬೇಕಾರೆ ಅಂತ ಅಂದೆ. ಸರಿ ಆಯ್ತು ಬಿಡು ತಾಂಡಿಕ್ಕಿ ಅಂತ ಹೇಳವಳೆ. ಯಾರನ ಕೊಟ್ರೆ ತಾಬೇಕಮ್ಮ. ಹಾ, ಯಾರನ ಕೊಡ್ತಾರೇನಿಲ್ಲ ಲಸ್ಮಕ್ಕ? ಹಾ, ಕೊಡಂಗಿದ್ರೆ ಹೇಳಮ್ಮ, ನಾನು ಒಂದ ನನ್ಗೊಂದ್ ಹತ್ತು ಬೇಕು, ನನ್ನ ತಂಗಿಗೆ ಒಂದ್ ಹತ್ತು ತಾಂತೀನಿ, ಒಂದ್ ಇಪ್ಪತ್ತ. ಅಯ್ಯೋ ಜಯಮ್ಮ, ಯಾರ್ ಕೊಡ್ತಾರೆ ಹೇಳು, ಯಾರ್ ತೋಟದಾಗುನು ಕಾಯಿ ಇಲ್ವಂತಿ. ಹಾ, ಅಂತದ್ರಾಗೆ ಕಾಯಿ ಎಲ್ ಸಿಗ್ತವೆ, ಯಾರನ ಕೊಡಂಗಿದ್ರೆ ಹೇಳ್ತೀನಿ ಹೇಳು. ಹಾ ಸರಿ ಅಮ್ಮ, ಬರ್ತೀನಿ. ಹೆಂಗೋ ನಮ್ಮ ಅಣ್ಣ ಇರೋದ್ಕೆ ಅವ್ರ ಊರಾಗೆ ಯಾರ್ ತಗನ ತಕೊಂಬಂದಿದ್ದ, ಆ ಕೊಟ್ಟು ಹೋದ. ಲಸ್ಮಕ್ಕ, ನಮ್ಮ ಮನೆಗೆ ಪೂಟ ಕಾಯಿ ಇಲ್ಲ ಕಣೆ ಒಂದುನು. ನನ್ ಗಂಡ ಇವಾಗ ಎಲ್ಲೋ ತಾರ ತರಕ್ ಹೋಗ್ತೀನಿ ಅಂತ ಓತಾಯಪ್ಪ, ತರುತ್ತ ಬಿಡುತ್ತ ಗೊತ್ತಿಲ್ಲ. ಏನನ್ನ ಕಾಯಿ ಅಯ್ಯಪ್ಪ ತರ್ಲಿಲ್ಲ ಅಂದ್ರೆ ನಿಂತಕ್ಕೆ ಬರ್ತೀನಿ, ಒಂದ್ ಎರಡ್ ಮೂರನ್ನ ಕೊಡು ಕಾಯಿನ, ನಾಳೆಗೆ ಒಬ್ಬಟ್ ಗಿಬ್ಬಟ್ ಮಾಡಕ್ಕೆ. ಹಾ, ತೀರಾ ದುಡ್ಡು ಕೊಡ್ತೀನಿ. ಹ್ಮ್ ಸರಿ ಅಮ್ಮ, ಒಂದ್ ಹತ್ತು ಇದಾವೆ, ನಿನಗೂ ಒಂದ್ ಎರಡು ಕೊಡ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ. ಆ, ಸರಿ ಬಾ, ಏನೋ ನಿನ್ ಗಂಡ ಏನೋ ತರ್ಲಿಲ್ಲ ಅಂದ್ರೆ ಹೋಗ್ಬೇಕು, ನೆಲಕರಣೆ ಮಾಡ್ಬೇಕು ಎಲ್ಲನ. ನಾನು ಇನ್ನ ಪಾತ್ರೆ ಗೀತ್ರೆ ಯಾತು ತಿಕ್ಕಿಲ್ಲ, ತೊಳೆದಿಲ್ಲ. ಹಾ, ಹೋಗ್ತೀನಿ ಕಣೆ. ಹ್ಞೂ ಸರಿ ಆಯ್ತು ಹೋಗಮ್ಮ, ನಾನು ನೆಲ ತೊಳಿಬೇಕು. ಜಯಮ್ಮ, ನಿಂದ ಆತೇನೆ ನೆಲಕರಣೆ ಎಲ್ಲನ? ಇಲ್ಲಮ್ಮ, ಇನ್ನು ಈಗ ಹೋಗಿ ಎಲ್ಲ ಮಾಡ್ಬೇಕು, ಇನ್ನ ಒತ್ತೈತಲ್ವಾ, ಬೈಗ ಬಡ್ಡತಿಗೆ ಮಾಡ್ಕೊಂಡ್ರ ಆತು ಅಂತಾನ, ಇನ್ನ ಯಾತು ಮಾಡಿಲ್ಲ. ಹಾ, ಈಗ ಹೋಗಿ ಮಾಡ್ಬೇಕು. ಸರಿ ಅಮ್ಮ, ಬರ್ತೀನಿ.
ನಾನು ನಿಮ್ದು ಹಬ್ಬ ಜೋರೇನಿ? ಯಾವತ್ ನಿಮ್ದು ಹಬ್ಬ? ಅಯ್ಯೋ ಬಾಗಿಂದ ಅಕ್ಕ, ನಿಮ್ದು ನಾಳೆ ಹಬ್ಬ ಅದೇ, ನಮ್ದು ನಾಡಿದ್ದು ಸೋಮವಾರ ಹಬ್ಬ. ಹಾ, ನಿಮ್ದು ಇದು ವರ್ಷ ಮಾಡ್ತೀರಲ್ಲ, ಅವತ್ತು ನಮ್ದು ರಂಜಾನ್ ಹಬ್ಬಗೆ ಮಾಡ್ತೀವಿ. ಹಾ, ಹಬ್ಬಕ್ಕೆ ಬಂದ್ಬಿಡಿ. ಆಯ್ತಮ್ಮ, ನಿಮ್ಮ ಹಬ್ಬಕ್ಕೆ ನಾನ್ ಬರ್ತೀನಿ, ನಮ್ಮ ಹಬ್ಬಕ್ಕೆ ನಾಳೆ ನೀನು ಬಾ. ಹ್ಮ್, ಒಬ್ಬಟ್ಟು ತಿನ್ಕೊಂಡು ಹೋಗಿವಂತೆ. ಸರಿ ಆಯ್ತು ಬಾಗಿಂದ ಅಕ್ಕ. ಹಾ, ನಿಮಗೆ ಕೂಡ ಯುಗಾದಿ ಹಬ್ಬಕ್ಕೆ ಶುಭಾಶಯಗಳು. ನಿನಗೂ ಅಷ್ಟೇ ಕಣೆ ಬಾನು, ರಂಜಾನ್ ಹಬ್ಬಕ್ಕೆ ಹ್ಯಾಪಿ ರಂಜಾನ್. ಹಾ, thank you ಬಾಗಿಂದು ಅಕ್ಕ. ಎಲ್ರಿಗೂ ನಮ್ಮ ಕಡೆಯಿಂದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆ ಯುಗಾದಿ ಹಬ್ಬ ಐತೆ, ಅಡ್ವಾನ್ಸ್ ಆಗಿ ವಿಶ್ ಮಾಡ್ತಾ ಇದ್ದೀವಿ. ಹಾಗೆ ಹೇ, ರಂಜಾನ್ ಹಬ್ಬನೂ ನಾಡಿದ್ದಿದೆ. ಎಲ್ರಿಗೂ ರಂಜಾನ್ ಹಬ್ಬಕ್ಕೂ ಆ, ಶುಭಾಶಯಗಳು. ನಮ್ದು ಕಡೆಯಿಂದನೂ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬಕ್ಕೆ ಎಲ್ರಿಗೂ ಶುಭಾಶಯಗಳು. ಹಾ, ಆ ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಹಾ, ಬರ್ತೀನಿ ಬಗ್ಗಿಂದ ಅಕ್ಕ. ಸರಿ ಕಣೆ ಬನು, ಹೋಗು, ನಾನು ನೆಲ ಎಲ್ಲ ನಾವು ಒರ್ಸ್ಕೊಂಡ್ ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.